ಎಲ್ಲರಿಗೂ ನಮಸ್ಕಾರ. ಏನು 2024ರ ಲೋಕಸಭಾ ಚುನಾವಣೆಯ ಫಲಿತಾಂಶ ಏನಿದೆ, ಈಗ ಫಲಿತಾಂಶ ಅಧಿಕೃತವಾಗಿ ಪ್ರಕಟಣೆ ಆಗಿದ್ದು, NDA ಅಭ್ಯರ್ಥಿ ನಮ್ಮ ಮಲ್ಲೇಶ್ ಬಾಬು ಒಬ್ಬ ಸಹೃದಯಿಗಳು, ಒಬ್ಬ ಒಳ್ಳೆಯ ವ್ಯಕ್ತಿತ್ವವುಳ್ಳಂಥ ಒಬ್ಬ ವ್ಯಕ್ತಿಯನ್ನ ನಮ್ಮ ಜಿಲ್ಲೆಯ ಜನತೆ ಅವರಿಗೆ ಬೆಂಬಲವನ್ನು ಸೂಚಿಸಿ ಅವರಿಗೆ ಗೆಲುವಿಗೆ ಕಾರಣಕರ್ತರಾಗಿರ್ತಾರೆ. ಏನು ಜಿಲ್ಲೆಯ ಒಂದು ಜನತೆ ಆ NDA ಅಭ್ಯರ್ಥಿ ಮೇಲೆ ವಿಶ್ವಾಸ ಇಟ್ಟು ಅವ್ರು ಏನು ಆಶೀರ್ವಾದ ಮಾಡಿ ಗೆಲುವಿಗೆ ಕಾರಣಕರ್ತರಾಗಿದ್ದಾರೆ. ಸಮಸ್ತ ಜನತೆಗೆ NDA ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಕೂಡ ಇನ್ನು ಮುಂದೆ ಮಲ್ಲೇಶ್ ಬಾಬು ಅವರಿಗೆ ಬಹಳ ಗುರುತರವಾದಂಥ ಒಂದು ಜವಾಬ್ದಾರಿಗಳಿದೆ. ಇಡೀ ಜಿಲ್ಲೆಯ ಒಂದು ಜವಾಬ್ದಾರಿಯನ್ನ ತೆಗೆದುಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಅವ್ರದ್ದಾಗಿದೆ. ನಮ್ಗೆ ವಿಶ್ವಾಸ ಇದೆ, ಒಬ್ಬ ಸಹೃದಯಿಗಳು, ಎಲ್ಲರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ತಮ್ಮ ಜೊತೆಗೆ ಕರೆದುಕೊಂಡು ಹೋಗ್ತಾರೆ, ಎಲ್ಲರ ಒಂದು ಆಶಯಗಳಿಗೆ ಸಕಾರಾತ್ಮಕವಾಗಿ ಸ್ಪಂದಿಸ್ತಾರೆ ಅಂತ ಒಂದು ಒಳ್ಳೆ ಮನೋಭಾವ ಉಳ್ಳಂತ ಒಬ್ಬ ವ್ಯಕ್ತಿ ಅಂತೂ ಕೂಡ ನಮಗೆ ಒಂದು ಆಶಾಭಾವನೆ ಇದೆ. ಇಡೀ ಜಿಲ್ಲೆಯ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ಅವರು ಸ್ಪಂದಿಸ್ತಾರೆ ಅಂತಕ್ಕಂಥ ಒಂದು ನಂಬಿಕೆ ಕೂಡ ನಮಗಿದೆ. ಅದೇ ರೀತಿ ಕೂಡ ನಮ್ಮ ತಾಲೂಕಿನ ಜನತೆ ನಾನು ವಿಶೇಷವಾಗಿ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ. ಸುಮಾರು 32,000 ಒಂದು ಮತಗಳು ಹೆಚ್ಚಾಗಿ ಒಂದು ಏನು NDA ಅಭ್ಯರ್ಥಿಗೆ ನೀಡಿದ್ದಾರೆ. ನಮ್ಮ ತಾಲೂಕಿನ ಒಂದು NDA ಪರವಾಗಿ ಶ್ರಮವಹಿಸಿ ಕೆಲಸ ಮಾಡಿದಂಥ ಎಲ್ಲ ನಮ್ಮ JDS ಕಾರ್ಯಕರ್ತ ಬಂಧುಗಳು, ನಾಯಕರುಗಳು, BJP ಕಾರ್ಯಕರ್ತರು, ಅವರು ಎಲ್ಲರಿಗೂ ಕೂಡ ನಮ್ಮ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಒಟ್ಟಾರೆ ಆ ಲೋಕಸಭೆಯ ಸದಸ್ಯ, NDA ಸದಸ್ಯರಾಗಿರ್ತಕ್ಕಂಥ ಏನು ನಮ್ಮ ಮಲ್ಲೇಶ್ ಬಾಬು ಅವರ ಒಂದು ಗೆಲುವಿಗೆ ಕಾರಣಕರ್ತರಾಗಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನಮ್ಮ ಕೈ ಜೋಡಿಸಿ ನಮ್ಮ ನಮನಗಳನ್ನು ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೇನೆ.
ಶಾಸಕರು ವಿಶೇಷವಾಗಿ ಬಹಿರಂಗವಾಗಿ ಸಭೆಯಲ್ಲಿ ಹೇಳಿದ್ರು, ಜಿಲ್ಲೆಯಲ್ಲಿ ನಮ್ಮ ಕ್ಷೇತ್ರದಲ್ಲಿ ನಮ್ಮದೇ ಮೆಜಾರಿಟಿ ಇರುತ್ತೆ, ಇಲ್ಲಾಂದ್ರೆ ನಾನು ಬರಲ್ಲ ಅಂತ ಮಾತು ಕೊಟ್ಟರು.
ಖಂಡಿತ ಅವ್ರೇನ್ ನಮ್ಮ ಶಾಸಕರು ಹೇಳಿದ್ದಾರೆ, ಏನು ಎಲ್ಲ ತಾಲೂಕುಗಳಿಂತ ಹೆಚ್ಚಿನ ಒಂದು ಬಹುಮತವನ್ನು ಕೊಡ್ತೀನಿ ಅಂತ ಹೇಳಿ ಆ ಮಾತನ್ನು ಉಳಿಸ್ಕೊಂಡಿದ್ದಾರೆ. ಅದಕ್ಕೆ ಅವ್ರು ಹೇಳ್ದಂಗೆ ನಮ್ಮ ತಾಲೂಕಿನ ಜನತೆ ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಅವರು ತಮ್ಮ ಒಂದು ಮತವನ್ನ ಚಲಾಯಿಸಿದ್ದಾರೆ.
ಈಗ ನಿಮ್ಮ ಬೂತ್ಗಳಲ್ಲಿ ಯಾವ ರೀತಿ ಇದೆ ಸರ್ ಫಲಿತಾಂಶ? ಯಾಕಂದ್ರೆ
ಸರ್, ನಮ್ಮ ಬೂತ್ ಒಂದು ವಿಚಾರಕ್ಕೆ ಬಂದಾಗ ಏನು ಇವತ್ತು ನಮ್ಮ ಬೂತು ಎರಡು ಗ್ರಾಮಗಳನ್ನು ಒಳಗೊಂಡಿದೆ, ಮೇಲಾಗಾಣಿ ಮತ್ತು ಗೊಟ್ಕುಂಟೆ. ಆ ಮೇಲಾಗಾಣಿ ಮತ್ತು ಗೊಟ್ಕುಂಟೆ ಸಮಸ್ತ ಗ್ರಾಮಸ್ಥರಿಗೆ ಮತ್ತು ಹಿರಿಯರಿಗೆ, ನಮ್ಮ ಪಕ್ಷದ ಮುಖಂಡರಿಗೆ, ಯುವಕರಿಗೆ ನಾನು ನಮನಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. MLA ಚುನಾವಣೆಯಲ್ಲಿ ಕೂಡ ಬಹುಮತವನ್ನ ಜೆಡಿಎಸ್ಗೆ ಕೊಟ್ಟರು. ಅದೇ ರೀತಿ ಕೂಡ ಈಗ 225 ಲೋಕಸಭೆ ಚುನಾವಣೆಯಲ್ಲಿ ಏನು NDA ಅಭ್ಯರ್ಥಿ ನಮ್ಮ ಮಲ್ಲೇಶ್ ಬಾಬು ಅವರಿಗೆ 225 ಲೀಡನ್ನು ಕೊಟ್ಟಿದ್ದಾರೆ ನಮ್ಮ ಬೂತ್ ಅವರು. ನಿಜವಾಗ್ಲೂ ಕೂಡ ಅವರು ಏನು ನಮ್ಮ NDA ಅಭ್ಯರ್ಥಿ ಮೇಲೆ, ನಮ್ಮ ಮೇಲೆ ವಿಶ್ವಾಸ ಇಟ್ಟು ಏನು ತಮ್ಮ ಮತವನ್ನು ಚಲಾಯಿಸಿದ್ದಾರೆ. ನಮ್ಮ ಗ್ರಾಮಸ್ಥರ ಸಮಸ್ತ ನಮ್ಮ ಹಿರಿಯರಿಗೂ, ನಮ್ಮ ನಾಯಕರುಗಳಿಗೂ, ಗೊಟ್ಕುಂಟೆ ಗ್ರಾಮದ ಎಲ್ಲ ಮುಖಂಡರಿಗೂ ಕೂಡ ನನ್ನ ನಮನಗಳನ್ನು ತಿಳಿಸಿ, ಮತ್ತೊಮ್ಮೆ ಮೇಲಾಗ ಮತ್ತು ಗೊಟ್ಕುಂಟೆ ಗ್ರಾಮಸ್ಥರಿಗೆ ನನ್ನ ಕೃತಜ್ಞತೆಗಳನ್ನು ತಿಳಿಸಿ, ಅವರು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸವನ್ನ ನಾವು ಉಳಿಸ್ಕೊಳ್ತೇವೆ ಅಂತಕ್ಕಂಥ ಒಂದು ಮಾತನ್ನು ಇವತ್ತು ಹೇಳ್ತೇನೆ.